ಪೌಷ್ಟಿಕತೆ ಬಗ್ಗೆ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರಿಂದ ಒಂದು ಆರೋಗ್ಯ ಕ್ಷೇತ್ರದ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಾಗ ನನಗೂ ಕೂಡ ಅಷ್ಟೇ ಸಂತೋಷ ಆಯ್ತು. ಆಮೇಲೆ ನಾವೆಲ್ಲರೂ ಸಂಸದರಾಗಿ ಆಯ್ಕೆ ಆದ್ಮೇಲೆ ನಮ್ಮ ಸಿಎಂ ಆದ ಸಿದ್ದರಾಮಯ್ಯ ಸರ್ ಅವರು ಒಂದು ಎಲ್ಲ ಎಂಪಿಗಳ ಒಂದು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬಂದಿದ್ರು. ಆ ಸಭೆಯಲ್ಲಿ ನಮ್ಮ ಕರ್ನಾಟಕಕ್ಕೆ ಏನೇನು ನಾವು ಬೇಡಿಕೆಗಳು ಇಟ್ಕೊಂಡಿದ್ವಿ, ಅದನ್ನ ಬರುವಂತಹ ಬಜೆಟ್ ನಲ್ಲಿ ನೀವು ದಯವಿಟ್ಟು ನಮ್ಮ ಪಾಲು ನಮಗೆ ಕೊಡಿ ಅಂತ ಅವ್ರ ಮುಂದೆ ಒಂದು ಪ್ರಸ್ತಾಪ ಮಾಡಿದ್ವಿ. ಅದರಲ್ಲಿ ಏಮ್ಸ್ ಕೂಡ ಒಂದು ಭಾಗ ಆಗಿತ್ತು. ಸೊ ಆದ್ರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಸಂಸದಳಾಗಿ ನಮ್ಮ ಕರ್ನಾಟಕ ಕ್ಷೇತ್ರ, ಅದರಲ್ಲೂ ರಾಯಚೂರು ಹಿಂದುಳಿದ ಪ್ರದೇಶಕ್ಕೆ ನಾನು ಕೂಡ ಎಂಪಿ ಆಗಿ ರೆಪ್ರೆಸೆಂಟ್ ಮಾಡೋದು ನನ್ನ ಕರ್ತವ್ಯ. ಆದ್ರಿಂದ ನನ್ನ ಮೊದಲ ಭಾಷಣದಲ್ಲಿ ನಿಮ್ಮ ಹೋರಾಟಕ್ಕೆ ನಾನು ಕೂಡ ಭಾಗಿಯಾಗಿ ನಮ್ಮ ರಾಯಚೂರು ಜನತೆಗೆ ಏಮ್ಸ್ ಕೊಡ್ಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಸ್ತಾಪ ಮಾಡಿದೆ. ಈ ಹೋರಾಟದಲ್ಲಿ ನಮ್ಮ ಎಲ್ಲಾ ಸಂಸದರು ಕರ್ನಾಟಕದವರು ಪಕ್ಷಾತೀತವಾಗಿ ನಾವು ಕೂಡ ಸಾಥ್ ಕೊಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಇಲ್ಲ, ಅದರಲ್ಲಿ ಕೂಡ ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ನಮ್ಮ ಅಪೌಷ್ಟಿಕತೆ, ಈಗ ನಮ್ಮ ಅಕ್ಕ ಅವ್ರು ಹೇಳಿದ್ರು, ಈಗ ಅವರು ಕೂಡ ಅವರು ಈಗ ಡಾಕ್ಟರ್ ಆಗಿರೋದ್ರಿಂದ ಏಮ್ಸ್ ಬಂದ್ರೆ ಅದ್ರ ಮಹತ್ವ ಏನನ್ನೋದು ಕೂಡ ಅಕ್ಕರಿಗೆ ಗೊತ್ತಿದೆ. ಅದಕ್ಕೆ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ರು, ಏಮ್ಸ್ ಬಂದ್ರೆ ಏನೇನು ಅಭಿವೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ. ಇವತ್ತು ರಾಯಚೂರಲ್ಲಿ ಬಹಳಷ್ಟು ಬಹುದಿನಗಳ ಬೇಡಿಕೆ, ಇವತ್ತು ಸುಮಾರು 800 ದಿನಗಳ ಹೋರಾಟ. ಇವತ್ತು ಹೋರಾಟ ಮಾಡೋದು ಇವತ್ತು ಎಷ್ಟು ಹಿಂದುಳಿದದೆ ಅಂದ್ರೆ ಸರ್ಕಾರ ಗುರುತಿಸಿ ಕೊಡಬೇಕು ಅಂತದ್ರಲ್ಲಿ 8 ದಿವಸ ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ ಅಂದ್ರೆ ನೋವಿನ ಸಂಗತಿ. ಇದರಲ್ಲಿ ಯಾರು ಕೂಡ ರಾಜಕಾರಣ ಮಾಡೋದು ಬೇಡ. ಎಲ್ಲ ನಾವು ಕರ್ನಾಟಕದ ಇವತ್ತು ಎಲ್ಲ ಸಂಸದರು, ಅದರಲ್ಲೇ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ನಾವು 5 ಜನ ಸಂಸದರು ಕೂಡ ನಾವು ಒಗ್ಗಟ್ಟಿಂದ ನಾವು ಹೋರಾಟ ಮಾಡೋಣ. ಏಮ್ಸ್ ನಮ್ಮ ಹಕ್ಕು, ನಮಗ್ ಕೊಡಬೇಕು. ಅದನ್ನು ಹೋರಾಟ ಮಾಡೋದ್ರ ಮೂಲಕ ಪಡ್ಕೊಂಡು ನಮ್ಮ ಜನರಿಗೆ ನ್ಯಾಯ ಕೊಡಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ಲಿ ಅಂತೇಳಿ ತಮ್ಮ ಮೂಲಕ ಹೋರಾಟವನ್ನ ಮಾಡ್ತೀವಿ. ಎಲ್ಲ ಸಂಸದರು ಕೂಡ ಹಂಗ ಅವಶ್ಯಕತೆ ಬಿದ್ದರೆ ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಯನ್ನು ಕೂಡ ಭೇಟಿಯಾಗಿ ಮನವಿ ಕೊಡಂತ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನಾಲ್ಕು ಮಾತು ವಿರಾಮ ಹೇಳ್ತೀನಿ.